ಎಲ್ರಿಗೂ ನಮಸ್ಕಾರ. ನಾನು ಕ್ಲೋಸ್ ನೆಕ್ ಬ್ಲೌಸ್ ಏನು ತೋರಿಸಿದ್ದೆ, ಅದರೊಳಗೆ thread ಪೈಪಿಂಗನ್ನು ಇನ್ವಿಸಿಬಲ್ ಕೊಟ್ಟಿರಲಿಲ್ಲ. ಅಂದರೆ ನಾನು ಆಮೇಲೆ ಪೈಪಿಂಗ್ ಬಟ್ ಹೆಮ್ಮಿಂಗ್ ಬಟ್ಟೆಗೆ ಹೊಲ್ಕೊಂಡು ಮಾಡೋದನ್ನು ತೋರಿಸಿದ್ದೆ. ತೋರಿಸ್ಕೊಡಿ ಇದನ್ನು ಅಂತ ಕೇಳಿದ್ರೆ, ಇಲ್ಲಿ ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದರಲ್ಲಿ ಆಮೇಲೆ ಕೊಡ್ತಾ ಇದ್ದೀನಿ ನೋಡಿ. ನಾರ್ಮಲ್ಲಾಗಿ ಏನು ಹೊಲ್ಕೊಂಬಿಟ್ಟಿರ್ತೀವಿ, ಹೊಲ್ದಾದ್ಮೇಲೆ ರೆಡಿ ಮಾಡೋ ಅಂಥದ್ದು. thread piping ಏನಿರುತ್ತೆ ಅದನ್ನು ಹೊಲ್ದಿಟ್ಕೊಂಡಿರ್ತೀವಲ್ಲ, ಅದನ್ನು ತಗೊಳ್ಳಿ. ಈ ಥರ ಹೊಲ್ಕೊಂಡು ಥ್ರೆಡ್ ಪೈಪಿಂಗು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟು ನೀವೇನು ಮಾಡಬೇಕಾಗತ್ತೆ, ಒಂದು ಸಲ ಬ್ಲೌಸ್ನ ಹಿಂಗೆ ಇಟ್ಕೊಳ್ಳಿ. ಏನು ಬ್ಲೌಸ್ ಇರುತ್ತೆ, ಯಾಕಂದರೆ ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ ಅಷ್ಟೇ, ಇನ್ನೇನು ಇಲ್ಲ. ಏನು ಎಮ್ಮಿಂಗ್ ಮಾಡಬೇಕಾಗಿರುತ್ತೆ, ನಾವು ಯಾವ ಯಾವ ಕಡೆಯಿಂದ ಇಟ್ಕೊಂಡು ಹೊಲ್ಕೊತೀವಿ ಅಂತ ನೋಡಿ. ಹಿಂಗೆ ಇಟ್ಕೊತೀವಲ್ವ, ಹಿಂಗೆ ಇಟ್ಕೊಂಡು ಹೊಲ್ಕೊಂಬರ್ತೀವಿ. ಒಂದು ಸಲ ನೋಡ್ಕೊಳ್ಳಿ. ಹಂಗಾಗಿ ನಾವು ಥ್ರೆಡ್ ಪೈಪಿಂಗನ್ನು ಈ ಎಡ್ಜಲ್ಲಿ ಕೊಟ್ಕೊಬೇಕಾಗುತ್ತೆ ನೋಡಿ. ಇನ್ನೊಂದು ಸಲ ನೋಡ್ಕೊಳ್ಳಿ. ನಾವು ಹಿಂಗೆ ಹೊಲ್ಕೊಂಡು ಆಮೇಲೆ ಹಿಂಗೆ ಮಾಡ್ತೀವಲ್ವ, ಹಂಗಾಗಿ ಈ ಸೈಡಲ್ಲಿ ಏನು ರೈಟ್ ಸೈಡಲ್ಲಿ ಮೇಲ್ ಕೊಡಬೇಡಿ, ಕೆಳಗಡೆ ಕೊಟ್ಕೊಳ್ಳಿ. ಕೆಳಗಡೆಯಿಂದ ಕೊಟ್ಕೊಬೇಕು. ಕಿಟ್ಕೊಂಡು ಕೊಟ್ಕೊಂಡು ಹೊಲ್ಕೊಂಬಿಡೋಣ. ನೀವು ಅದನ್ನು ಮೇಲ್ ಕೂಡ ಇಟ್ಕೊಂಡು ಹೊಲ್ಕೊಬೋದು, ತೊಂದರೆ ಇಲ್ಲ. ಆದರೆ ಕೆಳಗೆ ಯಾವ ಕಡೆಯಿಂದ ಬೇಕಾದರೂ ನೀವು ಹೊಲ್ಕೊಬೋದು, ಬರುತ್ತದು. ಹಿಂಗೆ ಬೇಕಾದ್ರೆ ಹೊಲ್ಕೊಬೋದು. ಅಕಸ್ಮಾತ್ ಹಿಂಗೆ ತೆಗೆದ್ಬಿಟ್ಟು ನೀವು ಹಿಂಗೆ ಕೂಡ ಹೊಲ್ ಹೊಲ್ಕೊಂಬರ್ಬೋದು. ಹಿಂಗೆ ನೋಡಿಕೊಂಡು ಹಿಂಗೆ ಇಟ್ಕೊಂಡು ನೀವು ಹಿಂಗೆ ಕೂಡ ಹೊಲ್ಕೊಂಬರ್ಬೋದು. ನೋಡ್ಕೊಳ್ಳಿ ಒಂದ್ಸಲ ಯಾವ ಸೈಡ್ ಹೊಲ್ಕೊಬೇಕು ಅಂತ ನೋಡಿಕೊಂಡು. ಈ ಈ ಕಡೆಯಿಂದ ಹೊಲ್ಕೊಂಡು ಹೋಗ್ತೀನಿ ನಾನು ನೋಡಿ. ಈ ರೀತಿ ಕೂಡ ಹೊಲ್ಕೊಬೋದು ನೀವು, ತೊಂದರೆ ಇಲ್ಲ. ಅಂದರೆ ಮೇಲ್ಗಡೆಯಿಂದ ಬರುತ್ತೆ. ಒಟ್ನಲ್ಲಿ ನೋಡ್ಕೊಬೇಕು ನೀವು, ಇಲ್ಲಾಂದರೆ ರಾಂಗ್ ಸೈಡ್ ಬರೋ ಚಾನ್ಸಸ್ ಇರುತ್ತೆ. ಇಲ್ಲಾಂದರೆ ಒಂದು ಕೆಲಸ ಮಾಡಿ, ಏನಿರುತ್ತೋ ಇದನ್ನು ಸೀದಾ ಸೈಡ್ ತೆಗೆದುಕೊಳ್ಳಿ. ಹೊಲ್ಕೊಂಡ್ರೆ ಸೀದಾ ಸೈಡ್ ತಗೊಂಡು ಲೆಫ್ಟ್ ಸೈಡಲ್ಲಿ, ಅಂದರೆ ಬಟ್ಟೆಯ ಲೆಫ್ಟ್ ಸೈಡಲ್ಲಿ ಹೊಲ್ಕೊಳ್ಳಿ, ಕರೆಕ್ಟಾಗಿ ನಿಮಗೆ ಬರುತ್ತೆ ನೋಡಿ. ಈ ರೀತಿ ಕರೆಕ್ಟಾಗಿ ಹೊಲ್ದು ರೆಡಿ ಮಾಡ್ಕೊಬೇಕು ನಾವು. ಆಮೇಲೆ ಜಾಸ್ತಿ ಅಗಲ ಎಲ್ಲ ತಗೊಳಕ್ಕೆ ಹೋಗ್ಬೇಡಿ ಪೈಪಿಂಗ್ ಬಟ್ಟೆ.
ನೀಟಾಗಿ ಹಿಂಗೆ ಎಡ್ಜಿಗೆ ಹೊಲ್ಕೊಳ್ಳಿ. ಈಗ ನಾವು ಏನು ಮಾಡಬೇಕಾಗುತ್ತೆ, ಎಷ್ಟು ಬಿಟ್ಕೊಬೇಕಾಗಿರ್ತದೋ ನೋಡಿ, ಇಷ್ಟನ್ನು ನೀಟಾಗಿ ಒಂಚೂರು ಅಷ್ಟೇ ಎಮ್ಮಿಂಗ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾವೇನು ಮಾಡಬೇಕಾಗುತ್ತೆ, ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಹಾಕ್ಕೊಂಬಿಡಿ. ತುಂಬ ದೊಡ್ಡದಾಗೆಲ್ಲ ಬಿಟ್ಕೊಂಡ್ರೆ ಫೋಲ್ಡ್ ಮಾಡೋದಕ್ಕೆ ನಿಮಗೆ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಎಮ್ಮಿಂಗ್ ಮಾಡಿದ್ರೆ ಫೋಲ್ಡಿಂಗ್ ಆಗುತ್ತೆ ನಿಮಗೆ, ಹಂಗಾಗಿ ಚಿಕ್ಕದಾಗಿ ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಬಿಡಿ. ಇಲ್ಲಿ ನಾನು ಹೊಲ್ಕೊಂಡೆ ಹೊಲ್ಕೊಂಡಿದ್ದೀನಿ ನೀಟಾಗಿ. ಇಲ್ಲಿ ಏನು ಎಕ್ಸ್ಟ್ರಾ ಇರುತ್ತೋ ಇದನ್ನು ಕಟ್ ಮಾಡಿ ತೆಗೆದುಬಿಡೋಣ. ಕಟ್ ಮಾಡಿ ತೆಗೆದುಬಿಡ್ತೀನಿ. ಎಕ್ಸ್ಟ್ರಾ ಇರೋದನ್ನು ಏನಿಲ್ಲ, ಈ ಥರ ಇದನ್ನು ಕತ್ರಿನ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಈ ಥರ ಒಂದು ಲೇಯರ್ಗೆ ಇಟ್ಕೊಂಡು ಆರಾಮಾಗಿ ಕಟ್ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಏನಾಗಲ್ಲ. ಎಕ್ಸ್ಟ್ರಾ ಇರೋದನ್ನು ಈ ರೀತಿ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಂಡು ಕಟ್ ಮಾಡಿ ತೆಕ್ಕೊಂಬಿಡಿ. ಇಲ್ಲಿ ನಾನು ಕಟ್ ಮಾಡಿಕೊಂಡೆ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಇದನ್ನು ಪಟ್ಟಿ ಥರ ಮಾಡ್ಕೊಳ್ಳಿ. ಈಗ ನಾನು ತೋರಿಸ್ತೀನಿ ನೋಡಿ, ಏನು ಬ್ಲೌಸು ಸ್ಟಿಚ್ ಮಾಡ್ಕೊಂಡು ಸ್ಟಿಚ್ ಆಲ್ರೆಡಿ ರೆಡಿ ಆಗಿರುತ್ತೋ ಇದನ್ನು ಫಸ್ಟ್ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಏನು ಈ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಇರುತ್ತೋ ಅದನ್ನು ಚೆಕ್ ಮಾಡ್ಕೊಬೇಕು, ಕರೆಕ್ಟಾಗಿದೆಯಾ ಅಂತ ಒಂದು ಸಲ ನೋಡ್ಕೊಳ್ಳಿ ಈ ರೀತಿ. ಆಮೇಲೆ ಏನೂ ಮಾಡೋಕ್ಕಾಗಲ್ಲ ನೀವು ಜಾಸ್ತಿ ಕಡಿಮೆ ಮಾಡಿದರೆ. ನೋಡ್ಕೊಂಡ್ಮೇಲೆ ನೀವು ಇದನ್ನು ಉಲ್ಟಾ ಸೈಡ್ ಇಟ್ಕೊಬೇಕು. ಇದೇನಿದೆಯೋ ಪಟ್ಟಿ ಇದನ್ನು ಹಿಂಗೆ ಇಟ್ಕೊಳ್ಳಿ ನೀಟಾಗಿ. ಸ್ಟಾರ್ಟಿಂಗ್ ನೀವೇನು ಮಾಡಬೇಕು ಅಂದರೆ ಇದನ್ನು ಹಿಂಗೆ ಬೇಕಾದ್ರೂ ಇಟ್ಕೊಂಡು ಸ್ಟಿಚ್ ಮಾಡ್ಬೋದು, ಇಲ್ಲಾಂದರೆ ನೀವು ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡಿ ಆವಾಗ ನಮ್ಮದು ಇದು ಒಳಗಡೆಗೆ ಹೋಗುತ್ತೆ ನೋಡಿ. ಇಲ್ಲಾಂದರೆ ನೀವು ಹಿಂಗೆ ಬೇಕಾದ್ರೂ ಸ್ಟಿಚ್ ಮಾಡ್ಕೊಂಬರ್ಬೋದು, ಆಮೇಲೆ ಕೂಡ ಮಾಡ್ಕೊಬೋದು, ತೊಂದರೆ ಇಲ್ಲ. ಒಂದು ಹಾಫ್ ಇಂಚ್ ಬಿಟ್ಬಿಟ್ಟು ನೀವು ಸ್ಟಿಚ್ಚನ್ನು ಹಾಕ್ಕೊಳ್ಳಿ. ನಾವು ಯಾಕಪ್ಪ ಇದನ್ನು ಕಟ್ ಮಾಡ್ಕೊಂಡ್ವಿ ಅಂದರೆ, ಈಗ ಆಲ್ರೆಡಿ ಥ್ರೆಡ್ ಪೈಪಿಂಗಿನ ಬಟ್ಟೆ ಮತ್ತು ಲೈನಿಂಗ್ದು ಬಟ್ಟೆ ಮತ್ತು ಈಗ ಮತ್ತೆ ಲೈನಿಂಗ್ ಬಟ್ಟೆದು ಬ್ಲೌಸ್ದು ಎಲ್ಲ ಸೇರಿಕೊಂಡಾಗ ಒಂದು ಸ್ವಲ್ಪ ತಿಕ್ನೆಸ್ ಬರುತ್ತಲ್ಲಿ. ಹಂಗಾಗಿ ನೀವೇನು ಮಾಡಬೇಕು, ಸ್ವಲ್ಪ ಇದನ್ನು ಒಂದೇಳೆ ಒಂದು ಲೇಯರನ್ನು ತೆಗೆದುಕೊಂಡಿದ್ದೀನಿ, ಇದನ್ನು ಒಂದು ಲೇಯರ್ ತೆಗೆದುಕೊಂಡಿದ್ದೀನಿ.
ಮತ್ತು ಇನ್ನೊಂದು ಹೇಳಬೇಕು, ಈ ಮೂಲೆಗಳು ಬಂದಾಗ ಟ್ರೈ ಮಾಡ್ತೀನಿ, ನೋಡೋಣ ಒಂದ್ಸಲ. ಈ ಮೂಲೆ ಬಂದಾಗ ಈ ಮೂಲೆ ಏನಿದೆಯೋ ಅಲ್ಲಿ ನಾನು ಫಸ್ಟ್ ಒಂದು ಸಲ ಹಿಂಗಿಟ್ಕೊಂಡು ದಾರವನ್ನು ತೆಗೆದುಕೊಂಡಿದ್ದೀನಿ. ಇದನ್ನ ಹಿಂಗೆ ಬಿಟ್ಕೊಬೇಕು ದಾರವನ್ನು. ಈ ಥರ ನೀಟಾಗಿ ಹೊಲ್ಕೊಂಬಿಡಿ. ಹೊಲ್ಕೊಂಡಾದ್ಮೇಲೆ ಸಣ್ಣ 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 ನಾಚನ್ನು ಹಾಕ್ಕೊಳ್ಳಿ. ಇಲ್ಲೇನು ನಾವು ದಾರ ಹಾಕಿರ್ತೀನಿ ಅಲ್ಲೂ ಕೂಡ ನಾಚನ್ನು ದಾರ ಓಪನ್ ಮಾಡಿ, ಇಲ್ಲಾಂದರೆ ದಾರ ಕಟ್ಟಾಕೋ ಚಾನ್ಸಸ್ ಇರುತ್ತೆ. ದಾರನ ಸೈಡ್ಗೆ ಹಾಕ್ಬಿಟ್ಟು ಓಪನ್ ಮಾಡ್ಕೊತಾ ಇದ್ದೀನಿ. ಇಲ್ಲೂ ಅಷ್ಟೇ. ಫಸ್ಟು ಟ್ರಯಲ್ ಮಾಡ್ತಾಯಿದ್ದೀನಿ. ಇದು ನಾನು ಗೊತ್ತಿಲ್ಲ, ಫಸ್ಟ್ ಟೈಮು, ನೋಡೋಣ ಹೆಂಗೆ ಬರುತ್ತೆ ಅಂತ ಗೊತ್ತಿಲ್ಲ.
ಈಗ ಇದೇನಿರುತ್ತೋ ನೋಡಿ, ಇಲ್ಲಿ ನೀಟಾಗಿ ಬಂದಿದೆ ಇಲ್ಲಿ thread piping. ಇದನ್ನ ಒಳಗಡೆ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ನೀವು ಬೇಕು ಅಂದರೆ ಮೇಲ್ ಸ್ಟಿಚ್ ಹಾಕ್ಕೊಂಡು ಹಿಂಗೆ ಬರ್ಬೋದು, ಇಲ್ಲ ಅಂದರೆ ಐರನ್ ಮಾಡಿದ್ರು ನೀಟಾಗಿ ಕೂರುತ್ತಿದ್ದು, ಇಲ್ಲ ಅಂದರೆ ಒಂದು ಸಣ್ಣದಾಗಿ ಸ್ಟಿಚ್ ಹಾಕ್ಕೊಂಡ್ರು ಆಯಿತು. ಈಗ ಇಲ್ಲಿ ಹಾಕ್ಕೊಂಬಂದ್ಬಿಡ್ತೀನಿ ನಾನು. ಒಂದು ಹಾಫ್ ಇಂಚ್ ಅಷ್ಟೇ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ನೋಡಿ, ಇದನ್ನು ಹಿಂಗೆ ಫೋಲ್ಡ್ ಮಾಡಿಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಸೇಮ್ ಇರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. thread piping same ಇರುತ್ತೆ. ನೋಡಿ, ಯಾವುದೇ ಚೇಂಜಸ್ ಇರಲ್ಲ. ಎಮ್ಮಿಂಗನ್ನು ಮಾಡ್ಕೊಬೇಕಷ್ಟೇನೆ.
ಸ್ಟಿಚ್ ಮಾಡಾದಮೇಲೆ ನೀಟಾಗಿ ಬರುತ್ತೆ. ನನಗಿಲ್ಲಿ ಗೊತ್ತಾಗಲಿಲ್ಲ ಅದು ಏನು ವೈಟು ಹಾಕ್ಕೊಂಡಿದ್ವಿ. ಈ ಮೂಲೆ ಎಲ್ಲಿಗೆ ಬಂದಾಗ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಇಲ್ಲಿ ಹಿಂಗೆ ಒಂದು ಸಲ ರಫ್ ಮಾಡಿಬಿಟ್ರೆ ಅದು ಹಂಗೆ ಮೂಲೆ ಕೂರುತ್ತೆ. ಆ ಥರ ಮಾಡಿದೆ. ನಾವೇನು ದಾರ ಹಾಕ್ಕೊಂಡ್ವಿ ಅದು ನನಗೆ ಅಷ್ಟು ಗೊತ್ತಾಗಲಿಲ್ಲ. ನೋಡಿ, ಈಗ ಇದನ್ನು ಎಮ್ಮಿಂಗ್ ಮಾಡಿಬಿಟ್ರೆ ಆಯಿತು, ನೀಟಾಗಿ ಬಂತು. ನೋಡಿ, ಎಲ್ಲೂ ಕೂಡ ನೂಲ್ಕೊಂಡಂಗೆಲ್ಲ ಆಗಿಲ್ಲ. ಇದನ್ನು ಎಮ್ಮಿಂಗ್ ಮಾಡ್ಬೋದು. ಕೆಲವರು ಏನು ಮಾಡ್ತಾರೆ, ಸ್ಟಿಚ್ ಕೂಡ ಹಾಕ್ಕೊತಾರೆ. ಆದರೆ ನಾನು ಸ್ಟಿಚ್ ಹಾಕ್ತಾಯಿಲ್ಲ, ಎಮ್ಮಿಂಗೇ ಮಾಡ್ಕೊತೀನಿ. ನೋಡಿ, ತೋಳು ಪಫ್ ಸ್ಲೀವ್ ಹೇಳಿದರು, ಪಫ್ ಸ್ಲೀವ್ಸ್ ಆಗಿದೆ. ಬ್ಯಾಕಲ್ಲಿ ಅವರೇನು ಡಿಸೈನ್ ಕೇಳಿರಲಿಲ್ಲ, ಡೋರಿ ಇಡೋಕೆ ಕೇಳಿದ್ದಾರೆ. ಮತ್ತು ಈ ಥರ ಏನಿಲ್ಲ, ಇದು ಸುಮ್ಮನೆ ಈ ಥರ ಒಂದು ಶೇಪ್ ಕೊಡೋಕೆ ಕೇಳಿದರು, ಆ ಶೇಪನ್ನು ನಾನು ಕೊಟ್ಟಿದ್ದೀನಿ. ಕ್ಲೀನಾಗಿ ಐರನ್ ಮಾಡಿದ್ರೆ ನೀಟಾಗಿ ಕೂರುತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ಅವತ್ತು ನೀವೆಲ್ಲ ಕೇಳ್ತಿದ್ರ ನಾನು ಬ್ಲೂ ಕಲರ್ದು ಏನು ಮಾಡಿದೆ ಅದನ್ನು ಇದನ್ನು ಎಮ್ಮಿಂಗ್ ಮಾಡಬೇಕು, ಅವಾಗ ನೀಟಾಗಿ ಕೂರುತ್ತಿದ್ದು. ಐರನ್ ಮಾಡಬೇಕು, ಅವಾಗ ಕೂರುತ್ತೆ ಸ್ಟ್ರೈಟಾಗಿ. ನೋಡಿ ಹಿಂಗೆ piping ಮಾಡೋದು ಯಾವ ರೀತಿ ತೋರಿಸಿ ಅಂತ ಕೇಳಿದ್ರಲ್ಲ, ಹಂಗಾಗಿ ತೋರಿಸ್ದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೂ ಒಂದು ಲೈಕ್ ಮಾಡಿ. Thank you friends.